ನಮಸ್ಕಾರ ವೀಕ್ಷಕರೇ, ಅಣ್ಣ ಕುಡುಕ ತಮ್ಮ ಶ್ರೀಮಂತ ಮ್ಯಾನೇಜ್ಮೆಂಟ್ ಕತೆಗಳ ಎಪಿಸೋಡ್ಗೆ ಸ್ವಾಗತ. ಇಂತಹ ಇನ್ನಷ್ಟು ವ್ಯಾಲ್ಯೂಯಬಲ್ ಇನ್ಫಾರ್ಮೇಶನ್ ಇರುವಂತಹ ಸ್ಟೋರಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕಾನ್ ಒತ್ತಿ. ಒಂದ್ ಮನೆಯಲ್ಲಿ ಅಣ್ಣ ತಮ್ಮ ಇಬ್ರಿದ್ರು. ಅಣ್ಣ ತುಂಬಾ ದೊಡ್ಡ ಕುಡುಕನಾಗಿದ್ದ ಹಾಗೂ ಡ್ರಗ್ಸ್ ಅಡಿಕ್ಟ್ ಆಗಿದ್ದ. ತಾನು ಕುಡ್ಕೊಂಡ್ ಬಂದು ಹೆಂಡತಿ ಮಕ್ಕಳಿಗೆ ಹೊಡಿತಾ ಇದ್ದ. ಜೀವನದಲ್ಲಿ ಏನೂ ಸಾಧಿಸಿರ್ಲಿಲ್ಲ. ಹಾಗೆ ಅವನಿಗೆ ಒಬ್ಬ ತಮ್ಮ ಇದ್ದಿದ್ದ. ಅವನ ತಮ್ಮ ತುಂಬಾ ದೊಡ್ಡ ಶ್ರೀಮಂತನಾಗಿದ್ದ. ತನ್ನದೇ ಆದ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಅದರಲ್ಲಿ ತುಂಬಾ ದೊಡ್ಡ ಸಕ್ಸಸ್ ಕಂಡಿದ್ದ ಹಾಗೂ ತನ್ನ ಹೆಂಡತಿ ಮಕ್ಕಳೊಂದಿಗೆ ಉತ್ತಮವಾದ ಜೀವನವನ್ನು ಸಾಗಿಸುತ್ತಿದ್ದ. ತನ್ನ ಬಿಸ್ನೆಸ್ ಅಲ್ಲಿ ಸಾಕಷ್ಟು ಹೆಸರುಗಳನ್ನು ಗಳಿಸಿದ್ದ. ಬಿಸ್ನೆಸ್ ಅಲ್ಲಿ ಸಾಕಷ್ಟು ಹೆಸರು ಮಾಡಿ ಸಮಾಜದಲ್ಲೂ ಒಳ್ಳೆಯ ಹೆಸರನ್ನು ಗಳಿಸಿಕೊಂಡಿದ್ದ. ಇಬ್ಬರು ಒಂದೇ ತಾಯಿ ತಂದೆಯ ಹೊಟ್ಟೆಲ್ ಹುಟ್ಟಿದ್ರು. ಯಾಕೆ ಇಬ್ರು ಆ ತರ ಆದ್ರು, ಒಬ್ಬ ಕುಡುಕನಾದ ಒಬ್ಬ ಶ್ರೀಮಂತನಾದ ಅನ್ನುವುದು ಎಲ್ಲರ ಮನಸ್ಸಿನಲ್ಲೂ ಕಾಡುತ್ತಿರುವ ಒಂದು ಪ್ರಶ್ನೆಯಾಗಿ ಉಳಿದಿತ್ತು. ಈ ಪ್ರಶ್ನೆಗೆ ಉತ್ತರ ಹುಡುಕುತ್ತಾ ಜನರು ಹೊರಟರು. ಮೊದಲನೇದಾಗಿ ಅಣ್ಣನನ್ನು ಭೇಟಿಯಾದ. ಯಾಕೆ ಈ ಪಾಟಿ ಕುಡಿತಿದ್ದೀಯಾ, ಯಾವ್ದಾದ್ರೂ ಕೆಲಸ ಮಾಡಿ ಜೀವನ ಸಾಗಿಸ್ಬೋದಿತ್ತಲ್ಲ, ಇದ್ರಿಂದ ನಿನ್ಗೇನ್ ಸಿಗ್ತಿದೆ ಅಂತ ಕೇಳಿದ್ರು. ಏನಾಗಿದ್ಯಪ್ಪ ನಿನ್ಗೆ ಅಂತ ಕೇಳಿದ್ರು. ಆಗ ಅವನೊಂದ್ ಮಾತು ಹೇಳ್ದ, ಇದಕ್ಕೆಲ್ಲ ಕಾರಣ ನನ್ನಪ್ಪ. ನನ್ನಪ್ಪ ನಾನ್ ಚಿಕ್ಕವನಿರುವಾಗ ದಿನಾಲು ಕುಡ್ಕೊಂಡ್ ಬಂದು ನಮ್ಗೆಲ್ಲ ಹೊಡಿತಾ ಇದ್ರು, ಒಂದು ಹೊತ್ತಿನ ಊಟಕ್ಕೂ ಕಷ್ಟ ಆಗಿತ್ತು ಅಂತ ಹೇಳ್ದ. ಅಂತವ್ರ ಮಗನಾಗಿ ನಾನ್ ಹೇಗೆ ಒಳ್ಳೆಯವನಾಗ್ಲಿಕ್ ಸಾಧ್ಯ ಅಂತ ಅವನ್ ಹೇಳ್ದ. ಅದೇ ತರ ಊರಿನ ಜನ ಹೋಗಿ ತಮ್ಮನನ್ ಕೇಳ್ತಾರೆ, ನೀನ್ ಹೇಗೆ ಇಷ್ಟು ದೊಡ್ಡ ಶ್ರೀಮಂತನಾದೆ ಅಂತ. ಅದಕ್ಕೆ ಅವನು ಹೇಳಿದ್ದು ಒಂದೇ ಮಾತು, ಇದಕ್ಕೆ ಕಾರಣ ನನ್ನ ಅಪ್ಪ. ಜನರಿಗೆ ಆಶ್ಚರ್ಯ ಆಗತ್ತೆ, ಅವನು ಅಪ್ಪ ಅಂತಾನೆ ಹೇಳ್ದ, ಇವನು ಅಪ್ಪ ಅಂತಾನೆ ಹೇಳ್ದ ಅಂತ. ಆಗ ತಮ್ಮ ಹೇಳ್ತಾನೆ, ನನ್ನ ಅಪ್ಪ ನಾವು ಚಿಕ್ಕೋರಿರುವಾಗ ದಿನಾಲು ಕುಡ್ಕೊಂಡ್ ಬಂದು ಅಮ್ಮಂಗೆ ನಮ್ಗೆಲ್ಲ ಹೊಡಿತಾ ಇದ್ರು. ಅದಕ್ಕೆ ಸಣ್ಣವನಿದ್ದಾಗಲೇ ಏನೇ ಆದ್ರೂ ಅಪ್ಪನಂತೆ ಮಾತ್ರ ಆಗ್ಬಾರ್ದು ಅಂತ ನಿರ್ಧರಿಸಿ ಇಷ್ಟೆಲ್ಲ ಕಷ್ಟಪಟ್ಟು ಈ ಮಟ್ಟಕ್ಕೆ ಬೆಳೆದಿದ್ದೆ ಅಂತ ಅವನು ಹೇಳ್ತಾನೆ. ಇದರಿಂದ ನಮ್ಗೆ ಏನ್ ಅರ್ಥ ಆಗುತ್ತೆ ಅಂದ್ರೆ, ಒಬ್ಬ ವ್ಯಕ್ತಿ ಅದೇ ಅಪ್ಪನನ್ನ ಋಣಾತ್ಮಕವಾಗಿ ತೆಗೆದುಕೊಂಡ, ಇನ್ನೊಬ್ಬ ವ್ಯಕ್ತಿ ಅದೇ ಅಪ್ಪನನ್ನ ಧನಾತ್ಮಕವಾಗಿ ತೆಗೆದುಕೊಂಡ. ಋಣಾತ್ಮಕವಾಗಿ ನೋಡುವುದು ಸುಲಭದ ದಾರಿ, ಧನಾತ್ಮಕವಾಗಿ ನೋಡುವುದು ಸವಾಲಿನ ದಾರಿ. ನಾವ್ ಯಾವತ್ತೂ ಋಣಾತ್ಮಕವಾಗಿ ಆಲೋಚಿಸಿ ಸುಲಭದ ದಾರಿಯನ್ನು ಆರಿಸ್ಕೊಳ್ಬಾರ್ದು. ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ ಅಂತ ಧನಾತ್ಮಕವಾಗಿ ಚಿಂತಿಸಿ ಕಷ್ಟದ ದಾರಿಯನ್ನು ಆರಿಸ್ಕೊಂಡ್ರೆ ನಂತರ ನಮ್ಗೆ ಅದರಿಂದ ಸುಖ ಸಿಗುತ್ತೆ. ಹಾಗೆ ವೀಕ್ಷಕರೇ, ನಮ್ಮ ಪರಿಸ್ಥಿತಿ ಏನೇ ಆಗಿರ್ಲಿ, ನಮ್ಮ ಮನಸ್ಥಿತಿ ಮಾತ್ರ ಪಾಸಿಟಿವ್ ಆಗಿ ಇರ್ಬೇಕು. ವೀಕ್ಷಕರೇ, ಲೈಫಲ್ಲಿ ಯಾವತ್ತು ಪಾಸಿಟಿವ್ ಆಗಿರ್ಬೇಕು ಅಂತ ಹೇಳ್ತಾ ಇವತ್ತಿನ ಮ್ಯಾನೇಜ್ಮೆಂಟ್ ಕಥೆಯನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.